ಇಂದು ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ಹಾಗೂ ಆದರ್ಶ ಗ್ರಾಮ ಸಮಿತಿ ಯರವಾಳ ಜೀವರ್ಗಿ ಯಡ್ರಾಮಿ ತಾಲೂಕು ರೈತರ ಹೋರಾಟ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಸಮಿತಿಗಳ ನೇತೃತ್ವದಲ್ಲಿ ಯಳವಾರ, ಚಿಗರಹಳ್ಳಿ, ಸೋಮನಾಥಹಳ್ಳಿ, ಕುಡಚಿ ಗ್ರಾಮಗಳಲ್ಲಿ ಗೃಹಕರಿಗೆ ಬೇಕಾಬಿಟ್ಟಿ ವಿದ್ಯುತ್ ಬಿಲ್ಗಳನ್ನು ಕೊಟ್ಟು ವಂಚಿಸಿ ಕೆಲವು ಜನರಿಂದ ಹಣ ಪಡೆದು ಬಿಲ್ನಲ್ಲಿಗೆ ಹೊಂದಾಣಿಕೆ ಮಾಡುವುದು, ಹಣ ಕೊಡದೇ ಇದ್ದವರ ಮನೆಗಳ ವಿದ್ಯುತ್ ಕಲೆಕ್ಷನ್ ಕಡಿತ ಮಾಡುವುದು, ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ಸಿಗಬೇಕಾದಂತಹ ವಿದ್ಯುತ್ ಒಂದು ತಿಂಗಳಿಗೆ ಒಂದು ಲಕ್ಷ ಐವತ್ತು ಸಾವಿರ, ನಲವತ್ತು ಸಾವಿರ, ಇಪ್ಪತ್ತು ಸಾವಿರ, ಹತ್ತು ಸಾವಿರ ಹೀಗೆ ಹೆಚ್ಚು ಕಡಿಮೆ ಬಿಲ್ಗಳನ್ನು ಕೊಟ್ಟು ಸಾರ್ವಜನಿಕರ ಮನೆಯ ವಿದ್ಯುತ್ ಕಟ್ ಮಾಡಿ ಜನರಿಗೆ ಬೆಸ್ಕಾಂ ಅಧಿಕಾರಿಗಳು ತೊಂದರೆ ಕೊಡುವುದನ್ನು ಖಂಡಿಸಿ ಜೆಸ್ಕಾಂ ಜೇವರ್ಗಿ ಕಚೇರಿ ಎದುರು ಹೋರಾಟ ನಡೆಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಮಹೇಶ್ ಕುಮಾರ್ ರಾಥೋಡ, ಇಬ್ರಾಹಿಂ ಪಟೇಲ್ ಯಳವಾರ, ಅಧ್ಯಕ್ಷರಾದ ಆದರ್ಶ ಗ್ರಾಮ ಸಮಿತಿ ಬಾಬು ಬಿ ಪಾಟೀಲ್, ರಾಜಾ ಪಾಟೀಲ್, ಪೊಲೀಸ್ ಅಖಿಲೇಶ್ ಪಾಷಾ, ಜಾಗ್ವಾರ್ ಸದ್ದಾಂ ಪಟೇಲ್, ರಿಜ್ವಾನ್ ಪಟೇಲ್, ಶಾಂತಯ್ಯ ಗುತ್ತೇದಾರ್, ಅಜೀಜ್ ಪಟೇಲ್, ಹುಸೇನ್ ಪಟೇಲ್, ಟಿಪ್ಪು ಸುಲ್ತಾನ್, ಜಾಫರ್ ಪಟೇಲ್, ದಾವೂದ್ ಹರ್ನೂರ್, ಮೊಹಮ್ಮದ್ ಚೌಧರಿ, ಗಫೂರ್ ಪಟೇಲ್ ಹಾಗೂ ಉಪಸ್ಥಿತರಿದ್ದರು. ವರದಿ ರಾಜಾ ಸಾಹಬ್. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹೋರಾಟ ಯಾತಕ್ಕಾಗಿ ಹೋರಾಟ? ವಿದ್ಯುತ್ ಬಿಲ್ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಹೆಚ್ಚುವರಿಯಾಗಿ ಕೊಟ್ಟಿರುವ ವಿದ್ಯುತ್ ಬಿಲ್ ವಾಪಸ್ಸಾಗಲಿ, ವಾಪಸ್ಸಾಗಲಿ. ಜನವಿರೋಧಿ ಜೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನರ ವಿರೋಧ ಕೆಲಸ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನರ ಸಮಸ್ಯೆಯನ್ನು ಬಗೆಹರಿಸದ ಶಾಸಕರಿಗೆ ಹೇಳಿ ಧಿಕ್ಕಾರ. ಜನರ ಸಮಸ್ಯೆಯನ್ನು ಬಗೆಹರಿಸದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜನವಿರೋಧಿ ಜೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಜನವಿರೋಧಿ ಜೆಸ್ಕಾಂ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಿಪಿಐ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಆದರ್ಶ ಗ್ರಾಮ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ. ಜೇವರ್ಗಿ ಯಡ್ರಾಮಿ ತಾಲೂಕು ರೈತ ತಾಲೂಕು ರೈತ ಸಮಿತಿ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಸಿಪಿಐನ ಹೋರಾಟಕ್ಕೆ ಜಯವಾಗಲಿ. ಸಿಪಿಐನ ಹೋರಾಟಕ್ಕೆ ಜಯವಾಗಲಿ. ಬೇಕಾಬಿಟ್ಟಿ ಬಿಟ್ಟಿಯಾಗಿ ಕೊಟ್ಟಿರುವ ವಿದ್ಯುತ್ ಬಿಲ್ ವಾಪಸ್ಸಾಗಲಿ.